ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪುರಸಭೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾರೂಗೇರಿ ವತಿಯಿಂದ ಹಾರೂಗೇರಿ ಪುರಸಭೆಯ ಎದುರುಗಡೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಪ್ರತಿಭಟನೆ ನಡೆಸಿದರು. ವಿವಿಧ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಮುಷ್ಕರ ನಡೆಯುತ್ತಿದ್ದು, ಪೌರ ಸೇವಾ ನೌಕರರ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸುತ್ತಿದ್ದು, ಎಲ್ಲ ಪೌರ ಕಾರ್ಮಿಕರ ಕೆಲಸ ಬಿಟ್ಟು ಮುಷ್ಕರದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಷ್ಕರಕ್ಕೆ ಡಿಎಸ್ಎಸ್ ಸಂಘಟನೆ ಹಾರೂಗೇರಿ ಮುಖಂಡರಾದ ಶ್ರೀ ನಾಗೇಶ್ ಕಾಮಶೆಟ್ಟಿ, ಶ್ರೀ ಸುಕುಮಾರ್ ಕಾಂಬ್ಳೆ, ಶ್ರೀ ಕಿರಣ್ ಕಾಂಬ್ಳೆ ಮತ್ತು ಕಲ್ಲಪ್ಪ ಗೌಲೆತ್ತಿನವರ್, ಚಿಂತಾಮಣಿ ಸನ್ನಕ್ಕಿನವರ್ ಅನೇಕ ಮುಖಂಡರು ಭಾಗವಹಿಸಿ ಬೆಂಬಲಿಸುತ್ತಿದ್ದರು. ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್.
ಇಲ್ಲಾಂದ್ರೆ ನಗರಗಳು ಸ್ವಚ್ಛ ಆಗ್ತಾವ. ನೀವು ಮುಷ್ಕರ ಹೊಡೆದಿರಿ. ಆದ್ರೆ ಇಂಥ ಒಂದು ನಿಮ್ಮ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದನೆ ಮಾಡಿಲ್ಲ ಅಂದ್ರೆ ನಾಚಿಕೆಡಂತ ಸಂಗತಿ ಇದು. ಯಾಕಂದ್ರೆ ನಾಲ್ಕು ದಿವಸದಿಂದ ನೀವೆಲ್ಲ ಧರಣಿ ಕೂತಿದ್ದೀರಿ. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ತು ಕೂಡಲೇ ನಿಮ್ಮ ಒಂದು ಮನವಿಗೆ ಸ್ಪಂದನೆ ಮಾಡಿ ತಾವು ಆದಷ್ಟು ಬೇಗ ಈ ಒಂದು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಅಂತ ಹೇಳಂದ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ಎಲ್ಲ ನಿಮ್ಮ ಪೌರ ಕಾರ್ಮಿಕರಿಗೆ ನಾವು ಬೆಂಬಲವನ್ನು ಸೂಚಿಸಕ್ಕೆ ಇಲ್ಲಿ ಬಂದಿದ್ದೀವಿ. ನಾವು ಹೇಳೋದಂದ್ರೆ ಎಂಟನೇ ತಾರೀಕು ಬೆಂಗಳೂರಲ್ಲಿ ನಮ್ಮದು ಒಂದು ಕಾರ್ಯಕ್ರಮ ಐತಿ. ಆ ಕಾರ್ಯಕ್ರಮದಲ್ಲಿ ಕೂಡ ನಾವು ಈ ಒಂದು ವಿಷಯವನ್ನು ಪ್ರಸ್ತಾವನೆ ಮಾಡ್ತೀವಿ. ಮಾಡಿ ಆದಷ್ಟು ಬೇಗ ನಿಮ್ಮ ಜೊತೆ ನಾವೆಲ್ಲರೂ ಇದೀವಿ. ಈ ನಿಮ್ಮ ಬೇಡಿಕೆ ಈಡೇರುವವರೆಗೆ ನಾವು ಸುಧಾ ನಿಮ್ಮ ಬೆಂಬಲಕ್ಕೆ ನಾವು ನಿಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಮನವಿಯನ್ನ ಒಂದು ಮನವಿ ಪತ್ರ ಮುಖಾಂತರ ತಮಗೆ ಸಲ್ಲಿಸಕ ಯಾರು ಇಲ್ಲಿ ಯಾರು
ಸಂಘದಿಂದ ನಾವೇನು ಇವತ್ತಿಗೆ ನಾಲ್ಕನೇ ನಾಲ್ಕು ದಿವಸ ಆಯಿತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡು ಇದಕ್ಕೆ ನಾವು ಕುಂತಂಥ ಮುಷ್ಕರಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ನಮ್ಮ ಮುಖಂಡರು ಅನ್ನೋರಾದಂತಹ ನಾಗೇಶ್ ಸರ್ ಅವರು ಬಂದಿದ್ದಾರೆ, ಸುಕುಮಾರ ಕಾಂಬ್ಳೆ ಅವರು ಬಂದಿದ್ದಾರೆ, ಅದೇ ರೀತಿಯಾದಂಥ ಕಿರಣ್ ಕಾಂಬ್ಳೆ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘದಿಂದ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಒಳಗ ಮಾವಳಿ ಶಂಕರಣ್ಣವರು ನಮ್ಮ ರಾಜ್ಯ ನಾಯಕರು ಅದಾರ. ಪೌರ ಕಾರ್ಮಿಕರ ಸಲುವಾಗಿನ ಪ್ರತ್ಯಕ್ಷ ಹೋರಾಟಗಳು ಮಾಡ್ತಾರ ಅವ್ರು. ಬೆಂಗಳೂರು ಗ್ರಾಮಾಂತರ ಇರಲಿ, ಬೆಂಗಳೂರಲ್ಲಿ ಅವ್ರ ಜೊತೆ ನಾನು ಮಾತಾಡ್ಕೊಂಡು ಈ ವಿಷಯ ಅವ್ರ ಜೊತೆ ನಾವು ರಾಜ್ಯ ಸಮಿತಿಯೊಳಗೆ ಪ್ರಸ್ತಾಪ ಮಾಡಿ ಆದಷ್ಟು ನಿಮ್ಗೆ ಬೆಂಬಲ ಸೂಚಿಸುವ ಮುಂದೆ ಏನೋ ಬಂದ್ರೂ ನಾವು ಜೊತೆ ನಿಮ್ಮ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ.
ಈಗ ಇಲ್ಲಿವರೆಗೆ ನಾವು ಅರೆ ಸರ್ಕಾರ ನೌಕರರಾಗಿದ್ದೀವಿ. ರಾಜ್ಯ ಸರ್ಕಾರ ನೌಕರರು ಬರ್ತಕ್ಕಂಥ ಸೌಲಭ್ಯಗಳು ಸಿಕ್ಕಿಲ್ಲ. ನಾವು ಈ ಕೆಲಸ ಮಾಡೋರಿಗೆ ನಮ್ಮ ಇಲಾಖೆಯಿಂದ ಆದ್ಯತೆ ಕೊಡೋದು ಬಿಟ್ಟು ಬೇರೊಂದು ಇಲಾಖೆಗೆ ನಾವೇನು ನ್ಯಾಯಯುತವಾಗಿ ಬೇಡಿಕೆ ಐತಿ, ನಾವೇನು ಸುಮ್ಮನೆ ನಮ್ಮ ಸಂಘ ಐತೆ ಅಂತೇಳಿ ಏನೇ ನಮ್ಮ ಬೇಡಿಕೆ, ನ್ಯಾಯಯುತವಾಗಿ ನಾವೇನು ಸದಸ್ಯ ಕೆಲಸ ಅದಕ್ಕೆ ನಮ್ಗೆ ನ್ಯಾಯ ಒದಗಿಸಿಕೊಡ್ರಿ ಅಂತೇಳಿ ನಮ್ಮ ಸೇವೆಗೆ ಇದು ಮಾಡ್ರಿ ಅಂತೇಳಿ ನಮ್ಮ ಸರ್ಕಾರಕ್ಕೆ
ಮಾಡ್ರಿ. ಈಗ ಏನ್ ನೀವು ಮನವಿ ಕೊಡಿ, ಸರ್ಕಾರಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತೈತೆ ನೋಡೋಣ. ಅದು ಸ್ಪಂದಿಸಲಿಲ್ಲ ಅಂದ್ರೆ ನಾವು ನೀವು ಒಟ್ಟಿಗೆ ಕೂಡಿ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡೋಣ.